ನಡ್ಗಿಸ್ಬೇಕು ಸದನನ, ನಗ್ಸೋದಲ್ಲ. ಬರೀ ಎಲ್ಲ ಗಾದೆ ಮಾತುಗಳು ಹೇಳ್ಕೊಂಡು ಬರೀ ನಗ್ಸೋದೇ ಆಗೋಯ್ತಿ ಆರ್ ಅಶೋಕ್ ಅವ್ರದ್ದು. ನನಗೆ ತುಂಬಾ ಅಸಹ್ಯ ಅನ್ಸುವಂಥದ್ದು ಈ ರಾಜಕಾರಣಿಗಳ ಮೇಲೆ. ಅಧಿವೇಶನಕ್ಕೆ ಭಾಳ ಮಂದಿ ಅಟೆಂಡೇ ಆಗೋದಿಲ್ಲ. ಎಕ್ಸಾಮ್ಗೆ ಅಟೆಂಡ್ ಆಗ್ತಾರೆ, ಸ್ಕೂಲ್ಗೆ ಅಟೆಂಡ್ ಆಗ್ತಾರೆ, ಸರ್ಕಾರಿ ಕೆಲ್ಸಕ್ಕೆ ಅಟೆಂಡ್ ಆಗ್ತಾರೆ. ಆಗ್ಲಿಲ್ಲ ಅಂದ್ರೆ ಅವ್ರಿಗೆ ಪನಿಷ್ಮೆಂಟ್ ಇದೆ. ಇವ್ರಿಗೆ ಯಾಕಿಲ್ಲ ರಾಜಕೀಯದವ್ರಿಗೆ?
ಸರ್, ಯಾವ ಪಾರ್ಟಿನಲ್ಲಿ ಜಾಸ್ತಿ ಸುಳ್ಳು ಹೇಳ್ತಾರೆ? ಕಾಂಗ್ರೆಸ್ನಲ್ಲಿ ಹೇಳ್ತಾರಾ, ಬಿಜೆಪಿನಲ್ಲಿ ಹೇಳ್ತಾರಾ?
ಆಕ್ಚುಲಿ ರಾಜಕೀಯದಲ್ಲಿ ಎಲ್ಲ ಪಕ್ಷದಲ್ಲೂ ಸುಳ್ಳು ಹೇಳ್ತಾರೆ. ಅದರಲ್ಲಿ ಇತ್ತೀಚೆಗೆ ನಾವು ಅಬ್ಸರ್ವ್ ಮಾಡ್ತಿರುವಂಗೆ ಬಿಜೆಪಿನಲ್ಲಿ ತುಂಬ ಸುಳ್ಳು ಹೇಳ್ತಾರೆ. ಯಾಕಂದ್ರೆ ಏನು ಪ್ರೂಫ್ ಇಟ್ಕೊಳ್ದೆ ಸುಳ್ಳು ಹೇಳ್ತಾರೆ. ಪ್ರೂಫ್ ಇಟ್ಕೊಂಡು ಸುಳ್ಳು ಹೇಳ್ಬೇಕು, ಏನು ಇಟ್ಕೊಳ್ದೆ ಸುಳ್ಳು ಹೇಳ್ತಾರೆ. ನಾನೀಗೊಂದು ಅಧಿವೇಶನದಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾವುದು ಪ್ರೂಫ್ನೇ ಇಟ್ಕೊಂಡಿರಲ್ಲ, ಸುಮ್ಮನೆ ಏನೋ ಹೇಳ್ಬಿಡ್ತಾರೆ. ಆ ಥರ ಹೇಳ್ಬಾರ್ದು, ಪ್ರೂಫ್ ಇಟ್ಕೊಂಡು ಸುಳ್ಳು ಹೇಳ್ಬೇಕು. ನಾನು ಹಿಂದೆ ಅಬ್ಸರ್ವ್ ಮಾಡ್ತಾ ಇದ್ದೆ, ಹಿಂದೆ ಗೊತ್ತಿತ್ತು ಈ ಕುಮಾರಸ್ವಾಮಿ ಅವರು ಏನೋ ಇದರಲ್ಲಿದ್ದಾಗ, ವಿರೋಧ ಪಕ್ಷದಲ್ಲಿದ್ದಾಗ ಏನಾದರೂ ಒಂದು ಹೇಳ್ಬೇಕಾದ್ರೆ ಅದನ್ನ ವಿತ್ ರೆಕಾರ್ಡ್ಸ್ ಇಟ್ಕೊಂಡು ಟೇಬಲ್ ಮೇಲೆ ಇಟ್ಕೊಂಡು ಸ್ಟಡಿ ಮಾಡ್ಕೊಂಡು ಬಂದು ಹೇಳೋರು. ಈಗಿರೋ ವಿರೋಧ ಪಕ್ಷದ ನಾಯಕರುಗಳು ಏನು ಸ್ಟಡಿನೂ ಮಾಡಲ್ಲ, ಎಂಥದ್ದು ಇಲ್ಲ. ಸುಮ್ಮನೆ ಬರ್ತಾರೆ, ಯಾರೋ ಏನೋ ಬರ್ತಾ ಹೇಳ್ಕೊಟ್ಟಿರೋದನ್ನ ಹೇಳ್ಬಿಡ್ತಾರೆ. ಏನಿಲ್ಲ, ಆ ಥರ ಎಲ್ಲ ಇರಬಾರ್ದು. ವಿರೋಧ ಪಕ್ಷದ ನಾಯಕ ಅಂದ್ರೆ ಹೇಗಿರ್ಬೇಕು ಗೊತ್ತಾ? ಅಳ್ಳಾಡ್ಬೇಕು, ಸದನನೇ ನಡ್ಗೋಗ್ಬಿಡ್ಬೇಕು, ಆ ಥರ ಇರಬೇಕು. ಇವ್ರೇನಿಲ್ಲ, ನಡ್ಗ್ಸೋದಿಲ್ಲ, ಬರೀ ನಗಿಸ್ತಾರಷ್ಟೆ ಅಲ್ಲ? ಹೌದ್ ತಾನೆ? ಹಾ, ನಡ್ಗಿಸ್ಬೇಕು ಸದನನ, ನಗ್ಸೋದಲ್ಲ. ಬರೀ ಎಲ್ಲ ಗಾದೆ ಮಾತುಗಳು ಹೇಳ್ಕೊಂಡು ಬರೀ ನಗ್ಸೋದೇ ಆಗೋಯ್ತಿ ಆರ್ ಅಶೋಕ್ ಅವ್ರದ್ದು. ಆ ಥರ ಅಲ್ಲ, ಓದ್ಕೊಂಡು ಬರಬೇಕು, ಸೀರಿಯಸ್ನೆಸ್ ಬೇಕು.
ಸೀರಿಯಸ್ನೆಸ್ ಇಲ್ಲ.
ವಿರೋಧ ಪಕ್ಷದ ನಾಯಕರಂದ್ರೆ ಬಾ ಸಿದ್ದರಾಮಯ್ಯನವರು ನೋಡಿ ಎಂಥ ಏನು ಟ್ಯಾಲೆಂಟ್ ಇದೆ ಅವ್ರಿಗೆ. ನಾನು ಪಕ್ಷಾತೀತವಾಗಿ ಮಾತಾಡೋದು. ಸಿದ್ದರಾಮಯ್ಯನವರು ಹೇಳಿದ್ದಾರೆ, ಎಷ್ಟು ಚೆನ್ನಾಗಿರೋ ಲೈಬ್ರರಿ ಕಟ್ಸಿದೀವಿ, ಹೋಗಿ ಅದ್ರಲ್ಲಿ ಕೂತ್ಕೊಂಡು ಅಸೆಂಬ್ಲಿಗೆ ಬರೋಕ್ ಮುಂಚೆ ಎಲ್ಲ ಓದ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಯಾತಿಗೆ ಕೇಳಿ? ಈಗ ಸ್ಕೂಲಲ್ಲಿ ಎಕ್ಸಾಮ್ ಬರೆಯೋಕೆ ಹೋಗೋ ಮಕ್ಕಳು ಏನು ಓದ್ದೇನೆ ಶಿಸ್ತಾಗಿ ಟಿಪ್ ಟಾಪ್ ಆಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ರೆ ಏನು ಬರೀತಾರೆ ಅಲ್ವಾ? ಅದೇ ಥರ ಇದು ಅಧಿವೇಶನನೂ ಹಾಗೇನೆ. ಅಧಿವೇಶನಕ್ಕೆ ಹೋಗ್ಬೇಕಾದ್ರೆ ಎಲ್ಲರೂ ಓದ್ಕೊಂಡು ಹೋಗ್ಬೇಕು, ತಿಳ್ಕೊಂಡು ಹೋಗ್ಬೇಕು, ಯಾವ ಸೆಕ್ಷನ್ ಏನು ಹೇಳುತ್ತೆ ಅಂತ ತಿಳ್ಕೊಬೇಕು, ಹಾಗೆ ಬರಿಬೋದು. ಎಕ್ಸಾಮ್ ಬರ್ದಾಗೆ ಇದನ್ನು ಕೇಳ್ಬೋದು. ಏನು ಏನು ತಿಳ್ಕೊಂಡಿರಲ್ಲ ಇವರು. ಅದ್ರಲ್ಲಿ ಜೊತೆಗೆ ಇನ್ನೊಂದೇನು ಗೊತ್ತಾ, ನನಗೆ ತುಂಬ ಅಸಹ್ಯ ಅನ್ಸುವಂಥದ್ದು ಈ ರಾಜಕಾರಣಿಗಳ ಮೇಲೆ. ಅಧಿವೇಶನಕ್ಕೆ ಭಾಳ ಮಂದಿ ಅಟೆಂಡೇ ಆಗೋದಿಲ್ಲ. ಆ ಉತ್ತರ ಕರ್ನಾಟಕದಿಂದ ಬರ್ತಾರೆ ಎಷ್ಟೋ ಜನ. ಇಲ್ಲ ಈ ಬೆಂಗಳೂರಿನಲ್ಲಿರೋ ಎಷ್ಟು ಜನ ಶಾಸಕರುಗಳು ಅಟೆಂಡ್ ಆಗ್ತಿದ್ದಾರೆ ನಾವು ನೋಡ್ತಿದ್ದೀವಿ. ನಮಗೂ ಆತ್ಮೀಯರಿದ್ದಾರೆ MLAಗಳು, ಅಧಿವೇಶನಕ್ಕೆ ಹೋಗಲ್ಲ, ಆದ್ರೆ ದುಡ್ಡು ಮಾತ್ರ ಎಲ್ಲ ತಗೊಳ್ತಾರೆ. 1 ಕಿಲೋಮೀಟ್ರಿಗೆ 36 ರೂಪಾಯಿ ಕೊಡ್ತಾರಂತ ಅವ್ರಿಗೆ ಪೆಟ್ರೋಲ್ ಕಾಸ್ಟು. ಅಂಡ್ ಏನೇನು ಸೌಲಭ್ಯ ಇದೆ ಅವ್ರಿಗೆ, ಯಾವ ಅಧಿವೇಶನಕ್ಕೆ ಹೋಗಲ್ಲ. ಅಧಿವೇಶನಕ್ಕೆ ಹೋಗ್ದಿದ್ಮೇಲೆ ಆ ಕ್ಷೇತ್ರಕ್ಕೆ ಏನು ಇವ್ರು ಕೊಡುಗೆ ಕೊಟ್ಟ ಕೇಳೋಕ್ಕಾಗತ್ತಲ್ಲಿ? ಅಲ್ಲೇನು ಕೇಳ್ದಿದ್ಮೇಲೆ ಅಧಿವೇಶನದಲ್ಲಿ ಇಲ್ಲೇನು ಫಂಡ್ಸ್ ಬರಲ್ಲ. ಫಂಡ್ ಬಂದಿಲ್ಲ, ಫಂಡ್ ಬಂದಿಲ್ಲ, ವಿರೋಧ ಪಕ್ಷದ ಆಡಳಿತ ಪಕ್ಷದವ್ರು ನಮ್ಗೇನು ಕೊಡ್ತಿಲ್ಲ, ನಾವು ವಿರೋಧ ಪಾರ್ಟಿ ಅಂತ ಹೇಳ್ತಾರೆ. ಅಲ್ಲಿ ಅಧಿವೇಶನಕ್ಕೆ ಹೋಗಿ ಇವ್ರ ಸಮಸ್ಯೆಗಳನ್ನ ಕೇಳಿದ್ರೆ ತಾನೇ ಅವರು ಕೊಡೋಕ್ಕಾಗೋದು.
ಸರ್, ಈ ಸಲದ ಮುಂಗಾರು ಅಧಿವೇಶನ ಹೇಗನ್ಸ್ತು?
ಏನಿಲ್ಲ. ಎಷ್ಟು ಜನ ಇದ್ದಾರೆ? 45-50% ಅಧಿವೇಶನದಲ್ಲಿ ಇದ್ರು. ಸ್ಟಾರ್ಟಿಂಗ್ 2-3 ಡೇಸ್ ಇದ್ರು. ಯಾವ್ದ್ಯಾವ್ದಕ್ಕೂ ಇವರು ಓಟ್ ಹಾಕ್ಸ್ಕೋಬೇಕಾದ್ರೆ ಕೇಳಿ ನೋಡಿದ್ದೀರಾ ನೀವು, ವಿಪ್ ಜಾರಿ ಅಂತಾರೆ. ಇದಕ್ಕೆ ಯಾಕೆ ವಿಪ್ ಜಾರಿ ಮಾಡಲ್ಲ? ಪ್ರತಿಯೊಬ್ಬರು ಕಂಪಲ್ಸರಿ ಎಕ್ಸಾಮ್. ಇವಾಗ ಒಂದು ಸರ್ಕಾರಿ ಆಫೀಸ್ ಅನ್ಕೊಳ್ಳೋಣ, ಆಫೀಸ್ಗೆ ಹೋಗ್ಲಿಲ್ಲ ಅಂದ್ರೆ ಇವ್ರಿಗೇನು ಮಾಡ್ತಾರೆ? ರಜಾ ಹಾಕ್ತಾರೆ, ಸಂಬಳ ಕಟ್ ಮಾಡ್ತಾರೆ. ಇವ್ರು ಹೋಗೋದೇ ಇಲ್ಲ, ಇವರು ಅಧಿವೇಶನಕ್ಕೆ ಹೋಗಲ್ಲ ಇವರು. ಹಾಂ, ಹೋಗ್ಬೇಕು ತಾನೆ? ನೂರಾರಿದೆ ಹೇಳ್ಬೇಕಾದ್ರೆ ರಾಜಕೀಯದ ಬಗ್ಗೆ. ಆದರೂ ನಾನು ಈಗ ಇತ್ತೀಚೆಗೆ ನಡೀತಿರೋ ಈ ಅಧಿವೇಶನದ ಒಂದೇ ತಗೊಳ್ಳೋಣ. ಎಷ್ಟು ಜನ ಅಟೆಂಡ್ ಆಗಿದ್ದಾರೆ ಮೇಡಮ್? ಹಾಂ, ಅಟೆಂಡ್ ಆಗಬೇಕಲ್ಲ, ಅಟೆಂಡ್ ಆಗಬೇಕು. ಕ್ಷೇತ್ರದ ಸಮಸ್ಯೆ ಏನಂತ ಹೇಳ್ಬೇಕು, ಕ್ಷೇತ್ರಕ್ಕೆ ಹೋಗಿ ಜನಗಳ ಸಮಸ್ಯೆ ಕೇಳಬೇಕು. ಯಾರೂ ಹೋಗಲ್ಲ, ಎಲ್ಲ ಬೆಂಗಳೂರು ಬೆಂಗಳೂರು ಬೆಂಗಳೂರು, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬೆಂಗಳೂರೇ. ಹಾಂ, ಇವಾಗ ಅಲ್ಲಿ ಇದ್ರಲ್ಲಿ ಆಗ್ತಿದೆ ಯಾವುದೋ ಶಿರೂರು ಗುಡ್ಡ ಕುಸಿತದಲ್ಲಿ. ನಿಜವಾಗ್ಲೂ ನಾನು ನಿನ್ನೆನೂ ನನ್ನ ಫೋನ್ ನಂಬರ್ ಹುಡುಕ್ತೆ, ಇವ್ರಿಗೆ ಯಾರು ಸತೀಶ್ ಇಲ್ಲಿ MLAದು, ನನಗೆ ತಗೊಳಕ್ಕಾಗಲಿಲ್ಲ. ಬಾ, ನಿಜವಾಗ್ಲೂ ಗ್ರೇಟ್ ವ್ಯಕ್ತಿ. ಅಲ್ಲಿ ನೋಡಿ, ನೀವು ನೋಡಿದ್ರಾ? ಇದರಲ್ಲಿ ಯಾವುದೋ ಜಾಕೆಟ್ ಎಲ್ಲ ಹಾಕೊಂಡು ಬೋಟಲ್ಲಿ ಇಳಿದು ಈಶ್ವರ್ ಮಲ್ಪೆ ಟೀಮ್ ಜೊತೆ ಅವರು, ಮತ್ತು ಇದರಲ್ಲೆಲ್ಲ ಯಾರು ಹೈವೇನಲ್ಲಿ ಇದ್ದಾಗ ಎಷ್ಟು ಚೆನ್ನಾಗಿ ಅವರು ಕೆಲಸ ಮಾಡ್ತಿದ್ದಾರೆ ಅಂದರೆ ಹ್ಯಾಟ್ಸ್ ಆಫ್ ಯಾರಿಗೆ?
ಈಶ್ವರ್ ಮಲ್ಪೆ.
ಸತೀಶ್ ಸೈಲ್ ಅವ್ರಿಗೆ. ಆ ಥರ ರಾಜಕಾರಣಿಗಳು ಬರಬೇಕು. ಮಳೆ ಮಳೆ ಆ ಕೆಸರು ಏನೂ ನೋಡ್ತಿಲ್ಲ ಆ ಮನುಷ್ಯ. ರಾಜಕೀಯ ವ್ಯಕ್ತಿ ಅಂದ್ರೆ ಹಂಗಿರ್ಬೇಕು. ಭಯ ಬೀಳ್ತಾರೆ. ಇಲ್ಲೆಲ್ಲೋ ರಸ್ತೆ ಮೇಲೆ ಹೋಗಕ್ಕೆ ಕಾರಲ್ಲಿ ಕೂತ್ಕೊಂಡು ಕಾರಲ್ಲೇ ಎಂಟ್ರಿ ಕೊಟ್ಬಿಡೋದು, ಹಾಂ ಅಲ್ವಾ? ಅವ್ರಿಗೊಂದು ನನ್ನ ಪರವಾಗಿ ಒಂದು ಧನ್ಯವಾದ.
ಸರ್, ಈ ಸಲ ಮುಂಗಾರು ಅಧಿವೇಶನದಲ್ಲಿ ಜನಗಳಿಗೆ ಏನಾದ್ರೂ ಯೂಸ್ ಆಯ್ತಾ ಅಂತ?
ಏನು ನಾನು ತಿಳಿದಾಗೆ ಮೇಜರ್ ಕ್ವಶನ್ ಯಾರು ಏನು ಕೇಳಲಿಲ್ಲ ಅಧಿವೇಶನದಲ್ಲಿ. ಏನು ಇವರು ಪ್ರಪೋಸಲ್ಲೇ ಇಡಲಿಲ್ಲ. ಯಾರು ಇಡ್ಬೇಕು ಆ್ಯಕ್ಚುಲಿ ಪ್ರಪೋಸಲ್ನ ಹೇಳಿ? ವಿರೋಧ ಪಕ್ಷದವ್ರು ಇಡಬೇಕು. ಎಲ್ಲಿಟ್ಟಿದ್ದಾರೆ, ಏನಿಟ್ಟಿದ್ದಾರೆ ನನಗೆ ಗೊತ್ತಿಲ್ಲ. ಅದು ನೋಡೋಕ್ಕೂ ಒಂದು ರೀತಿ ನಮಗೆ ಇದಾಗುತ್ತೆ, ಬೇಸರ ಆಗುತ್ತೆ. ಎಲ್ಲಿದ್ದಾರೆ ಈಗ? ಶಾಲೆ ತುಂಬ ಮಕ್ಕಳಿದ್ರೆ ತಾನೇ ಮಾಸ್ಟ್ರಿಗೆ ಪಾಠ ಮಾಡೋಕೆ ಇಂಟ್ರೆಸ್ಟ್ ಬರೋದು. ಅಲ್ಲಿ ಎಲ್ಲಿದ್ದಾರೆ? ಅಲ್ಲಿ ಯಾರಿದ್ದಾರೆ? ಬರೀ ಖಾಲಿ ಚೇರ್ಗಳು ಅಲ್ವಾ? ಆ ಥರ ಸರ್ಕಾರಕ್ಕೆ ಹೇಳಿ ಸರ್, ಏನಾದರೂ ಒಂದು ಇದನ್ನು ತಗೊಳ್ಳೋದಿಕ್ಕೆ, ಸ್ಟೆಪ್ ತಗೊಳ್ಳೋದಿಕ್ಕೆ. ಕಂಪಲ್ಸರಿ ಅಟೆಂಡ್ ಆಗಬೇಕು. ಎಕ್ಸಾಮ್ಗೆ ಅಟೆಂಡ್ ಆಗ್ತಾರೆ, ಸ್ಕೂಲ್ಗೆ ಅಟೆಂಡ್ ಆಗ್ತಾರೆ, ಸರ್ಕಾರಿ ಕೆಲ್ಸಕ್ಕೆ ಅಟೆಂಡ್ ಆಗ್ತಾರೆ. ಆಗಲಿಲ್ಲ ಅಂದರೆ ಅವ್ರಿಗೆ ಪನಿಷ್ಮೆಂಟ್ ಇದೆ. ಇವ್ರಿಗೆ ಯಾಕಿಲ್ಲ ರಾಜಕೀಯದವ್ರಿಗೆ ಅಲ್ವಾ? ಹಾಂ ಅಲ್ಲ ಮೇಡಮ್? ನೋಡಿ, ಎಲ್ಲರಿಗೂ ಒಂದೇ, ಎಲ್ಲರಿಗೂ ಒಂದೇ ನ್ಯಾಯ.
ನ್ಯಾಯ ಅಂದ್ರೆ ಎಲ್ರಿಗೂ ಒಂದೇ ಅಲ್ವಾ ಸರ್?
ನ್ಯಾಯ ಎಲ್ರಿಗೂ ಒಂದೇ. ಆದರೆ ರಾಜಕಾರಣಿಗಳು ಅವ್ರ ಇಷ್ಟ ಬಂದಂಗೆ ಮಾಡ್ಕೊತಾರೆ ಅಲ್ವಾ?
Thank you.
Thank you.
Speed Plus Karnataka.